ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ರೇಖಾ, ವಿಜ್ಞಾನಿ, ತೋಟಗಾರಿಕೆ, KVK Shivamogga. ಇಂದಿನ ಮುಖ್ಯವಾದಂತಹ ಟಾಪಿಕ್ ಅಂತ ಹೇಳೋದಾದರೆ ಚಳಿಗಾಲದ ಬೆಳೆಗಳು. ಏನು ಈ ಚಳಿಗಾಲದ ಬೆಳೆ ಅಂತ ಹೇಳೋದಾದರೆ, ನಾವು ಇದನ್ನ ಕೋಲ್ ಕ್ರಾಪ್ಸ್ ಅಂತಲೂ ಕೂಡ ಕರಿತೀವಿ ಮತ್ತು ರಬಿ ಕ್ರಾಪ್ಸ್ ಅಂತಲೂ ಕೂಡ ಕರಿತೀವಿ. ಇದರಲ್ಲಿ ಮುಖ್ಯವಾಗಿ ಬರ್ತಕ್ಕಂತಹ ಬೆಳೆಗಳು ಯಾವುದೆಲ್ಲ ಅಂತ ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಎಲೆಕೋಸು, ಇದನ್ನ ನಾವು ಕ್ಯಾಬೇಜ್ ಅಂತ ಕೂಡ ಕರಿತೀವಿ. ಮತ್ತೊಂದು ಕಾಲಿಫ್ಲವರ್, ಅದನ್ನು ಹೂಕೋಸು ಅಂತ ಕೂಡ ಹೇಳ್ತೀವಿ. ಹಾಗೆ ಮತ್ತೊಂದು ಕೋಲ್ ರಬಿ ಅಥವಾ ನಾಲ್ ಕಾಲ್ ಅಂತ ಹೇಳ್ತೀವಿ, ಇದನ್ನ ನವಿಲ್ ಕೋಸು ಅಂತ ಕರಿತೀವಿ. ಯಾಕೆ ಇವನ್ನ ನಾವು ಚಳಿಗಾಲದ ಬೆಳೆ ಅಂತ ಹೇಳ್ತೀವಿ ಅಂತಂದ್ರೆ, ಇವನ್ನ ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳಲ್ಲಿ ನಾವು ಬೆಳೆಯೋದಕ್ಕೆ ಅಥವಾ ನಾಟಿ ಮಾಡೋದಕ್ಕೆ ಸೂಕ್ತವಾದಂತಹ ಬೆಳೆಗಳು. ಈ ಮೂರು ಬೆಳೆಗಳು ಬ್ರಾಸಿಕೇಸಿ ಜಾತಿಗೆ ಸೇರ್ತಕ್ಕಂತಹ ಬೆಳೆಗಳು. ಈ ಎಲ್ಲ ಬೆಳೆಗಳಲ್ಲಿ ಅಂದರೆ ಕೋಸಲ್ಲಿ ಮುಖ್ಯವಾಗಿ ಸಿನಿಗ್ರೀನ್ ಅಂತಕ್ಕಂಥ ಒಂದು ಅಂಶ ಇರುತ್ತೆ. ಈ ಸಿನಿಗ್ರೀನಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂದರೆ ಸಲ್ಫರ್ ಅಧಿಕವಾದಂತಹ ಅಂಶನ ನಾವು ಇದರಲ್ಲಿ ಕಾಣ್ತೀವಿ. ಮತ್ತೆ ಇದರಲ್ಲಿ ನಮಗೆ ಅನುಕೂಲಗಳು ಏನೆಲ್ಲ ಇದೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಒಂದು ಇದರಲ್ಲಿ ಇರ್ತಕ್ಕಂತಹ ಒಂದು ಸುಮಧುರ ಸುವಾಸನೆ ಏನು ಬರುತ್ತಲ್ಲ ನಮಗೆ ಗೆಡ್ಡೆಗಳಲ್ಲಿ, ಅದು ಹೆಚ್ಚಾಗಿರುತ್ತೆ. ಮತ್ತೆ ರೋಗ ಮತ್ತು ಕೀಟದ ಬಾಧೆ ಕೂಡ ಇದರಲ್ಲಿ ನಮಗೆ ಕಡಿಮೆ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗೆ ಎಕನಾಮಿಕಲ್ ಪಾರ್ಟ್ ಅಂತ ನಾವು ಹೇಳೋದಾದ್ರೆ, ಕೋಸಲ್ಲಿ ಅದನ್ನ ಹೆಡ್ ಅಂತ ಕರಿತೀವಿ, ಹಾಗೆ ಹೂಕೋಸಲ್ಲಿ ಅದನ್ನ ಕರಡ್ ಅಂತ ಕರಿತೀವಿ. ಸಾಮಾನ್ಯವಾಗಿ ರೈತರು ಇದನ್ನ ಗೆಡ್ಡೆ ಅಂತ ಕರೀತಾರೆ ಅಥವಾ ಚೆಂಡು ಅಂತ ಕೂಡ ಕರೀತಾರೆ. ಇದರ ಗಾತ್ರ ಕೂಡ ಹೆಚ್ಚಿಗೆ ಆಗುತ್ತೆ. ಹಾಗೆ ಇದರಲ್ಲಿ ಬೇಕಾಗ್ತಕ್ಕಂತಹ ರಾಸಾಯನಿಕ ಗೊಬ್ಬರ, ಯಾಕಂದ್ರೆ ಯಾವುದೇ ಒಂದು ಗಿಡ ಚೆನ್ನಾಗಿ ಅಥವಾ ಬೆಳೆ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಅದಕ್ಕೆ ಪೋಷಕಾಂಶಗಳ ಅವಶ್ಯಕತೆ ಕೂಡ ಅಷ್ಟೇ ಇರುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಪೋಷಕಾಂಶ 150 ಮತ್ತು 100 ಹಾಗೆ 125 kg ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ 1 ಹೆಕ್ಟೇರ್ ಏರಿಯಾಗೆ. ನಾವು ಅದೇ NPK ಅಂತ ಅನ್ನೋದಕ್ಕಿಂತನೂ ರೈತರಿಗೆ ದೊರಕತಕ್ಕಂತಹ ರೂಪ ಅಂತ ಹೇಳೋದಾದರೆ ಸಾರಜನಕನ ಯೂರಿಯಾ ರೂಪದಲ್ಲಿ ಕೊಡ್ತಾರೆ. ಸೊ ಯೂರಿಯಾ 240 kg 1 ಹೆಕ್ಟೇರ್ಗೆ, DAP 217 kg 1 ಹೆಕ್ಟೇರ್ಗೆ, ಹಾಗೆ MOP 208 kg 1 ಹೆಕ್ಟೇರ್ಗೆ ಬೇಕಾಗುತ್ತೆ ಈ ಮೂರು ಬೆಳೆಗಳಿಗೆ, ಕೋಸು ಮತ್ತು ಹೂಕೋಸು ಹಾಗೆ ನವಿಲು ಕೋಸಿಗೆ. ಹಾಗೆ ಇದರಲ್ಲಿ ಬರ್ತಕ್ಕಂತಹ ನ್ಯೂನತೆಗಳು ಅಂತಂದರೆ ಫಿಸಿಯಲಾಜಿಕಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಕೋಸಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ನ್ಯೂನತೆ ಅಂತಂದರೆ ಪೋಷಕಾಂಶದಿಂದ ನಾನು ಮೊದಲನೇದಾಗಿ ಹೇಳ್ತೀನಿ.
ಕ್ರ್ಯಾಕಿಂಗ್ ಅಥವಾ ಗೆಡ್ಡೆ ಸೀಳುವುದು ಅಂತ ಹೇಳ್ತೀವಿ. ಈ ಗೆಡ್ಡೆ ಸೀಳುವಂಥದ್ದು ಯಾಕೆ ಅಂತ ಹೇಳೋದಾದರೆ, ಯಾವಾಗ ಗಿಡದಲ್ಲಿ ಪೋಷಕಾಂಶದ ಕೊರತೆ ಆಗುತ್ತೆ, ಅದರಲ್ಲಿ ಬೋರಾನ್ ಕೊರತೆ ಆದಾಗ ನಾವು ಗೆಡ್ಡೆ ಸೀಳುವಿಕೆಯನ್ನು ಕಾಣ್ತೀವಿ. ಇದರ ನಿಯಂತ್ರಣೆಗೆ 3 kg 1 hectare ಬೋರಾನ್ನ ನಾವು ಮಣ್ಣಿಗೆ ಹಾಕೋದ್ರಿಂದ ಈ ಗೆಡ್ಡೆ ಸೀಳುವಿಕೆಯನ್ನು ಕಡಿಮೆ ಮಾಡ್ಬೋದು. ಹಾಗೆ ಕಾಲಿಫ್ಲವರಲ್ಲಿ ನೋಡೋದಾದರೆ ಇದರಲ್ಲೂ ಕೂಡ ಕಂದು ಬಣ್ಣ ಅಥವಾ ಕಪ್ಪು ಬಣ್ಣದ ಗೆಡ್ಡೆಗಳನ್ನ ಕಾಣ್ತೀವಿ, ಮತ್ತು ಟೊಳ್ಳಾದ ಗೆಡ್ಡೆಗಳನ್ನು ಕೂಡ ಕಾಣ್ತೀವಿ. ಸೊ ಇದು ಕೂಡ ಬೋರಾನ್ ಡಿಫಿಷಿಯನ್ಸಿಯಿಂದ ಬರ್ತಕ್ಕಂಥದ್ದು. ಮತ್ತು ಕಾಲಿಫ್ಲವರಲ್ಲಿ ವಿಪ್ಟೈಲ್ ಅಂತಕ್ಕಂಥದ್ದನ್ನು ಎಲ್ಲ ರೈತರನ್ನು ಕೂಡ ಅನುಭವಿಸಿರ್ತಕ್ಕಂಥ ಒಂದು ಸರ್ವೇ ಸಾಮಾನ್ಯವಾದ ನ್ಯೂನತೆ. ಇದರಲ್ಲಿ ಎಲೆಗಳು ಚಾವಟಿ ಆಕಾರದಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಇದು ಮುಖ್ಯವಾಗಿ ಬರ್ತಕ್ಕಂಥದ್ದು ಒಂದು ಲಘು ಪೋಷಕಾಂಶದ ಕೊರತೆಯಿಂದ, ಅದು ಮಾಲಿಬ್ಡಿನಮ್ ಅಂತ ಹೇಳ್ತೀವಿ. ಸೊ ಇದನ್ನು ನಾವು 50ರಿಂದ 200 ಗ್ರಾಮ್ ಅಂತೆ ಮಾಲಿಬ್ಡಿನಮ್ನ, ಇದು ಸಿಗ್ತಕ್ಕಂಥ ರೂಪ ಅಂದರೆ ಸೋಡಿಯಂ ಮಾಲಿಬ್ಡೇಟ್ ಆಗಿ ಇದನ್ನು 1 ಹೆಕ್ಟೇರ್ಗೆ ನಾವು ಹಾಕೋದ್ರಿಂದ ವಿಪ್ಟೇಲ್ ಅಂತಕ್ಕಂಥ ಒಂದು ನ್ಯೂನತೆಯನ್ನು ಕೂಡ ನಾವು ಇದರಲ್ಲಿ ಕಡಿಮೆ ಮಾಡ್ಬೋದು. ಸೊ ಈ ಎಲ್ಲ ಪೋಷಕಾಂಶಗಳನ್ನು ಹಾಗೂ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ರೈತರು ಹೆಚ್ಚಿನ ಆದಾಯ ಮತ್ತು ಒಳ್ಳೆಯ ಗುಣಮಟ್ಟದ ಇಳುವರಿಯನ್ನು ಕೂಡ ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ಮೊಬೈಲ್ ಸಂಖ್ಯೆ 9449236638, ನಮ್ಮನ್ನು ನೀವು ಸಂಪರ್ಕಿಸಬಹುದು. ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS ನೇಗಿಲ ಮಿಡಿತ.